ಕುರಿ ಹಾಗೂ ಕುರಿಗಾಯಿಗಳಿಂದ ಪಂಚಾಯಿತಿಗೆ ಮುತ್ತಿಗೆ. ಗೈರಾನ್ ಜಾಗದಲ್ಲಿ ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಳಾಂತರಿಸಲು ಆಗ್ರಹಿಸಿ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಕುರಿಗಾಹಿಗಳು. ರಾಯಬಾಗ್ ತಾಲೂಕಿನ ಖನದಾಳ ಗ್ರಾಮ ಪಂಚಾಯಿತಿ ಎದುರು ದಿಢೀರ ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖನದಾಳ ಗ್ರಾಮದ ಗೈರಾನ್ ಜಾಗದಲ್ಲಿ ಪಿಎಂ ಕುಸುಮ ಯೋಜನೆಯನ್ನು ವಿದ್ಯುತ್ ಉತ್ಪಾದನಾ ಘಟಕ ನಿರ್ಮಿಸಲು ಮುಂದಾಗಿರುವ ಅಧಿಕಾರಿಗಳು ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿ ಮುತ್ತಿಗೆ ಹಾಕಿದ ಕುರಿಗಾಹಿಗಳು. ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಕುರಿಗಾಹಿಗಳು.
ಉಪಕಸಬಾಗಿ ಕುರಿಗೇಜ್ ಮಾಡ್ಕೋತ ಅವ್ರ ಜೀವನ ನಡ್ಸ್ಕೊತ ಬಂದಾರ್ರಿ. ಅಲ್ಲಿ ಈಗ ತಹಸೀಲ್ದಾರ್ ಸರ್ ಆದೇಶ ಆಗೈತೆ ರೀ, ಪಿ ಎಮ್ ಕುಸುಮ ಯೋಜನೆಯಲ್ಲಿ ಹದಿನೈದು ಎಕರೆ ಲ್ಯಾಂಡನ್ನು ಬಿಟ್ಕೊಡೋಕೆ ಆದೇಶ ಆಗೈತ್ರಿ. ಅದರ ವಿರೋಧಿಸಿ ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಪಂಚಾಯತಿವರೆಗೆ ಕುರಿಗಳು ಹಾಗೂ ಹಲವಾರು ಜನರು ಕುರಿಗಾಯಿಗಳನ್ನು ಕುರುಬ ಸಮಾಜದ ಹಾಲುಮತ ಸಮಾಜದವರೆಲ್ಲ ಕೂಡಿಕೊಂಡು ಹಾಗೂ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಕೂಡಿಕೊಂಡು ಪಿ ಡಿ ಒ ಸರ್ ಅವರಿಗೆ ಮನವಿ ಕೊಟ್ಟಿವ್ರಿ. ನಿನ್ನೆ ತಹಸೀಲ್ದಾರ್ ಸರ್ ಅವರಿಗೆ ಮನವಿ ಕೊಟ್ಟಿದ್ವಿ ಕುರಿಗಾಯಿಗಳು ಎಲ್ಲರೂ ಕೂಡಿಕೊಂಡು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಿಂದ ಹಾಗೂ ಅರಣ್ಯ ಇಲಾಖೆಯಿಂದ ಹತ್ತು ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಸಸಿಗಳನ್ನು ನೆಟ್ಟು ಇವತ್ತು ಬೃಹತಾಕಾರದ ಸಸಿಗಳಾಗಿ ಮಾರ್ಪಟ್ಟವ್ರಿ ಸರ್. ಸುಮಾರು ಇಪ್ಪತ್ತು ಇಪ್ಪತ್ತೈದು ಫೂಟ್ ಸಸಿಗಳಾಗ್ಯಾವ. ಅವನು ಕಡಿಯೋದ್ರಿಂದ ಪರಿಸರ ಮಾಲಿನ್ಯಕ್ಕೆ ಭಾಳ ಪರಿಸರ ಮಾಲಿನ್ಯ ಆಗ್ತೈತ್ರಿ. ಮತ್ತು ಗ್ರಾಮ ಪಂಚಾಯತಿಯಿಂದ ಬದು ಕಂದಕಗಳನ್ನು ಭೂ ಕಂದಕಗಳನ್ನು ನಿರ್ಮಾಣ ಮಾಡ್ಯಾರ್ರಿ. ಇದು ಮಳೆಗಾಲದಲ್ಲಿ ನೀರು ಶೇಖರಣೆಯಾಗಿ ಅಂತರ್ಜಲದ ಮಟ್ಟ ಹೆಚ್ಚಿಗೆ ಆಗಕ್ಕೆ ಅನುಕೂಲ ಮಾಡ್ತೈತ್ರಿ. ಇದರಿಂದ ಬೋರ್ವೆಲ್ಗಳಿಗೆ ಬಾವಿಗಳಿಗೆ ನೀರಾಗ್ತಾವು. ಈ ಈ ಭಾಗದಲ್ಲಿ ಸೋಲಾರ್ ಪ್ಯಾನೆಲ್ ಅವರು ಕುಸುಮ ಯೋಜನೆ ಮಾಡೋದು ತಪ್ಪನ್ನಂಗಿಲ್ರಿ. ಇಲ್ಲೇ ಸಮೀಪದ ಗೈರನೆ ಐತ್ರಿ ಬಸ್ವಾಡದಲ್ಲಿ, ಅಲ್ಲಿ ಐದಾರು ನೂರು ಎಕರೆ ಗೈರನೆ ಇರಾಕಾಗಲೇ ಇಲ್ಲಿ ಮಾಡೋದು ಒಂದು ಸ್ವಲ್ಪ ನಮ್ಗೆ ಯಾಕೋ ಸಮಸ್ಯೆ ಅನ್ಸಾಕತೈತ್ರಿ. ಇದು ಪರಿಸರ ಮಾಲಿನ್ಯಕ್ಕೆ ಮಾಲಿನ್ಯ ಮಾಡುವಂಥ ದೃಷ್ಟಿಕೋನದಲ್ಲಿ ಅವ್ರ ಕಾರ್ಯಕ್ರಮ ಮಾಡಕತ್ತಾರ ಅನ್ನೋ ಒಂದು ಒಂದು ಕೊರಗು ನನಗೆ ಬರಾಕತೈತ್ರಿ. ನಮ್ಮ ಪೂರ್ವಜರ ಕಾಲದಿಂದನೂ ಕುರಿ ಮೇಯಿಸುವಕ ಜಾಗ ಅದಷ್ಟೇ ಐತ್ರಿ. ಆ ಜಾಗದಾಗ ಈಗ ಆಲ್ರೆಡಿ ತ್ಯಾಜ್ಯ ವಸ್ತುಗಳು ವಿಲೇವಾರಿ ಘಟಕಕ್ಕೆ ಐದು ಎಕರೆ ಭೂಮಿಯನ್ನು ನಮ್ಮ ಪಂಚಾಯತಿ ಅವರು ಅಂಡರ್ಟೇಕ್ ಮಾಡ್ಕೊಂಡಾರ್ರಿ. ಅದೇ ರೀತಿಯಾಗಿ ಪಶುಸಂಗೋಪನೆ ಇಲಾಖೆದವರು ಇದನ್ನ ವೆಟರ್ನರಿ ಡಿಪಾರ್ಟ್ಮೆಂಟ್ದವರು ಅವರು ಒಂದು ಮೂರು ಎಕರೆ ಸ್ಯಾಂಕ್ಷನ್ ಮಾಡ್ಕೊಂಡಾರ್ರಿ. ಎಸ್ಕಾಮ್ದವರು ಕಟ್ಟಡ ಕಟ್ಟಕ ಒಂದು ಐದು ಗುಂಟೆ ತಗೊಂಡಾರ್ರಿ. ಹೀಗೆ ನಮ್ಮ ಹುಡುಗರಿಗೆ ಕ್ರೀಡಾ ಕ್ರೀಡೆಗೆ ಪ್ರೋತ್ಸಾಹ ಕೊಡೋದು ಗ್ರೌಂಡ್ ಸಕಟ ಇಲ್ರಿ. ನಮ್ಗೆ ಗ್ರೌಂಡು ಬೇಕ್ರಿ ಇಲ್ಲಿ. ಮತ್ತು ಈಗ ಎಲ್ಲ ಸೋಲಾರಿಗೆ ನಾವು ಕೊಟ್ಕೋತ ಹೋದ್ವಿ ಅಂದ್ರೆ ರೀ, ನಮ್ಗೆ ಇರೋದು ಗೈರನ್ ಸ್ವಲ್ಪ ಐತ್ರಿ. ಆ ಕಾರಣದಿಂದ ನಾವು ಮನವಿ ಸಲ್ಲಿಸೀವ್ರಿ.
ಈಗ ಮನವಿ ನೀವು ಪಿ ಡಿ ಅವ್ರಿಗೆ ಕೊಟ್ರಿ, ಆ ಮನವಿ ಸ್ವೀಕರಿಸಿಕೊಂಡ ಅವ್ರೇನು ಹೇಳಿಕೆ ಕೊಟ್ಟರು ತಮಗೆ?
ಹ್ಞೂ ಸರ್. ಅವರು ಆದಷ್ಟು ಬೇಗ ನಾವು ತಹಶೀಲ್ದಾರ್ ಸರ್ ಅವರಿಗೆ ಪುಟಪ್ ಮಾಡ್ತೀವಿ, ಅಲ್ಲೇ ಥರ ಮುಂದೆ ಡಿ ಸಿ ಅವರು ಡಿ ಸಿ ಸರ್ ಅವರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಮತ್ತು ಅದು ಕೆಲಸ ಸದ್ಯಕ್ಕೆ ಆಗದೇ ಇದ್ದಲ್ಲಿ ನಾವು ಉಗ್ರವಾದ ಹೋರಾಟ ನಮ್ಮ ನಮ್ಮ ಪ್ರಣಯನ ಪಾಟೀಲ್ ಅವರು ಹಾಗೂ ಕುರುಬ ಸಮಾಜದ ಇನ್ನಿತರ ಲೀಡರ್ಗಳನ್ನ ಕರ್ಕೊಂಡು ರಾಯಬಾಗ್ ತಹಶೀಲ್ದಾರ್ ಕಚೇರಿಯವರಿಗೆ ಕಚೇರಿಗೆ ಮುತ್ತಿಗೆ ಹಾಕುವಂಥ ಒಂದು ಮುಂದಿನ ದಿನಮಾನಗಳಲ್ಲಿ ಪ್ರತಿಭಟನೆ ಮಾಡೋದಿದ್ದೀವಿ.
ತಮ್ಮ ಹೆಸರು?
ಲಕ್ಷ್ಮಣ್ ಮಾರುತಿ ಹುಂಚಾಳೆ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಾರ್ಟಿ, ಕುರ್ಚಿ ಮಂಡಲ.
ಸರ್, ನಾವ್ರಿ ಇವತ್ತ ಏನಾಗಿತ್ತಂದ್ರ ವಿಷಯ ರೀ, ಆ, ನಮ್ಮಲ್ಲಿ ಗೌಂಟನ್ ಜಾಗ ಇತ್ತು ಸರ್, ಗೈರಾನ್ ಜಾಗ ಇತ್ತು, ಗೈರಾನ್ ಜಾಗ ಇತ್ರಿ. ಗೈರಾನ್ ಜಾಗ ಒಳಗೆ ಏನೈತ್ರಿ, ಪಿ ಎಂ ಕೃಷ್ಣ ಯೋಜನೆ ಒಳಗ ಸರ್ ಅದನ್ನ ಹದಿನೈದು ಎಕರೆ ಜಮೀನ ಡಿ ಸಿ ಅವರ ಬಿಟ್ಟು ಕೊಡತ್ತಾರ ಆ ಸೋಲಾರ್ ಕಂಪ್ನಿ ಅವ್ರಿಗೆ. ನಾವೇನ್ ಆತಿದ್ರು ಸರ್, ನಮ್ಮಲ್ಲಿ ಈ ಭಾಗದಾಗ ಹೆಚ್ಚು ಕಡಿಮೆ ನಮಗೆ ಇರುದು ಅಂದ್ರೆ ಇದು ಒಂದ ಜಾಗ ರೀ. ಅಲ್ಲಿ ಹತ್ ಹತ್ತರಿಂದ ಇಪ್ಪತ್ ಇಪ್ಪತ್ತೈದು ವರ್ಷ ಹೆಚ್ಚು ಕಡಿಮೆ ಹತ್ತು ಫುಟ್ ಹೈಟ್ ಅದಾವ್ರಿ ಗಿಡಗಳು. ಅಲ್ಲಿ ಆಲ್ರೆಡಿ ಫಾರೆಸ್ಟ್ ಬೆಳೆಸಿದ್ವಿ ನಾವು, ಗಿಡಗಳು ಬೆಳೆಸಿದ್ವಿ. ಅದಕ್ಕೆ ಆ ಕಾರಣದಿಂದ ಆ ಕಾರಣದಿಂದ ನಮಗ್ ಏನಾಗ್ಬಿಟ್ಟೈತ್ರಿ ಸರ್, ಕುರಿ ಮೇಯ್ಸಾಕು ಜಾಗ ಇಲ್ರಿ, ನಮ್ಗೆ ಕುರಿ ಮೇಯ್ಸಾಕ್ ಜಾಗ ಇಲ್ರಿ. ಅದಕ್ಕಾಗಿ ನಾವ ಇವತ್ತ ಸ್ಟ್ರೈಕ್ ಮಾಡಿ ಆ ಇದರಿಂದ ರೀ ನಮ್ ಬಸ್ ಸ್ಟ್ಯಾಂಡ್ ದಿಂದ ಗ್ರಾಮ ಪಂಚಾಯತಿವರೆಗೆ ನಮ್ಮ ಕುರುಗೋಳ ಊರಿನ ಗ್ರಾಮಸ್ಥರ ಎಲ್ಲಾ ಮುತ್ತಿಗೆ ಹಾಕುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಸ್ಟ್ರೈಕ್ ಇಟ್ಕೊಂಡಿದ್ವಿ ರೀ. ಅದ್ರ ನಂತರ ಇನ್ನೊಂದ್ ಏನಂದ್ರ ರೀ, ನಮ್ಮ
ಇಲ್ಲ, ಈ ಗೈರಾನ್ ಜಾಗದಾಗ ಏನ್ ಮಾಡತ್ತಾರ ಅವ್ರ?
ಗೈರಾನ್ ಜಾಗದಾಗ ಆಲ್ರೆಡಿ ನಾವು ಸುಮಾರು ಐವತ್ತರಿಂದ ಅರವತ್ತು ವರ್ಷ ಹಿಂದಿನ ಮನಿಗಳದಾವ್ರಿ, ಹಳಿ ಮನಿಗಳದಾವ್ರಿ. ಅಷ್ಟ ದಿವ್ಸ ಹಳಿದಿಂದ ನಾವು ಮನಿಪಾಳೆ ತುಂಬ್ಕೋತ ಎಲ್ಲಾ ಮಾಡ್ಕೋತ ಬಂದಿದ್ವಿ. ನಮಗ ಬೇರೆ ಕಡೆ ಜಾಗ ಇದ್ರುನು ಇಲ್ಲಿ ಮನಿ ಕಟ್ಟಾಕ ನಮಗ ಆಗ ಉತ್ತಾರ ಕೊಟ್ಟಾರ ಯಾರ್ರಿ, ಪಂಚಾಯತಿ ಅವ್ರು ಉತ್ತಾರ ಕೊಟ್ಟಾರ. ಮತ್ತ ಅದ ನಮ್ಗ ಉತ್ತಾರು ಹಕ್ಕುಪತ್ರನು ಕೊಡಾಕ್ತಾ ಇಲ್ರಿ. ಯಾಕಂದ್ರ ಬಾಳ ಬಡವ್ರು ಅದಾರ. ಇವತ್ತಿನ ದಿವ್ಸನ್ಯಾಗ ಪತ್ರಾಸ್ ಹಾಕೊಂಡ ತಂಬು ಹಾಕೊಂಡ ಇರ್ತಕ್ಕಂತ ಜನ ಬಾಳ ಜನ ಐತ್ರಿ. ಮತ್ತ ಹಿಂದ ಘಾಟ್ಗೆ ಸಾಹೇಬ್ ಅವ್ರ ಎಂ ಎಲ್ ಇದ್ದಾಗ ಅವರು ಅಲ್ಲಿ ಗೈರಾನ್ ಜಾಗದಾಗ ಮನಿ ಕಟ್ಟಿ ಕೊಟ್ಟಾರ, ಜಿ ಪಿ ಎಸ್ ಆಗ್ಯಾವ. ಪಿ ರಾಜು ಸಾಹೇಬ್ರ ಇದ್ದಾಗೂ ಸಹಿತ ರೀ ಆ ಒಂದ ಮೂ ಒಂದ್ ಐದ್ ಆರ್ ವರ್ಷ ತಕ ರೀ ಆ ಫಸ್ಟ್ನೇ ಪೀಡ್ದಾಗ ಅಲ್ಲೆಲ್ಲ ಜಿ ಪಿ ಎಸ್ ಆಗ್ಯಾವು, ಎಲ್ಲ ಆಗ್ಯಾವ್ರಿ. ಈಗ ಪೈಲ ಎಲ್ಲಾ ಕಡೆ ಪುಟಪ್ ಮಾಡಿದ್ರು ಅವ್ರು. ಅದಕ್ಕಾಗಿ ನಾವ ಮಹೇಶ್ ತಮ್ಮಣ್ಣವ್ರಿಗೆ ಏನ್ ಮನವಿಯನ್ನು ಮಾಡ್ತೀವಿ ಅಂದ್ರ ರೀ, ನಮ್ಮ ಊರಿಗೆ ಗ್ರಾಮಸ್ಥರಿಗೆ ಮನಿಗೆ ಮನಿಗಳು ಏನೈತ್ರಿ ಹಕ್ಕುಪತ್ರ ಕುಡಿಸತ್ ಹೇಳಿ ಒಂದು ಮನವಿಯನ್ನು ಮಾಡತ್ತಿದ್ರು ಅವ್ರಿಗೆ. ಅದಕ್ಕಾಗಿ ಅದೇ ರೀತಿ ಇವತ್ತ ನಮ್ಮ ಪಂಚಾಯತಿ ಮುತ್ತಿಗೆ ಹಾಕೋ ಕಾರ್ಯಕ್ರಮವನ್ನು ಮಾಡಿದ್ದೀವ್ರಿ. ಮತ್ತೆ ಇವತ್ತ ತಹಶೀಲ್ದಾರ್ ಅವ್ರು ಬರ್ತಾ ಇದ್ರ, ಕಾರಣಾಂತರದಿಂದ ಬರಕಾಗಿಲ್ರಿ. ಆ ಅದ ಆ ಕಾರಣದಿಂದ ರೀ ನಾವು ಪಿ ಡಿ ಅವ್ರಿಗೆ ಏನ್ ಮಾಡಿದ್ವು, ಮನವಿ ಕೊಟ್ಟಿದ್ವಿ ರೀ. ಮನವಿ ಕೊಟ್ಟಿದ್ರೆ ಅವ್ರು ನಮಗ ಒಂದ್ ಹದಿನೈದು ದಿವ್ಸನಾಗ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಡ್ತಂತ ಹೇಳ್ರಿ. ಅವ್ರು ಮಾಡಿ ಕೊಡ್ತಾನಂತಲೇ ನಾವು ಕೈ ಬಿಟ್ಟದ್ರಿ. ಇದನ್ನ ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಮಾನ ಒಳಗೆ ನಾವು ದೊಡ್ಡ ಪ್ರಮಾಣದಾಗ ಸ್ಟ್ರೈಕ್ ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ರಾಮಗೌಡ್ ಪಾಟೀಲ್, ಯುವ ಮೋರ್ಚಾ ಅಧ್ಯಕ್ಷ.